ನಮಸ್ಕಾರ ಸ್ನೇಹಿತರ, ಈ ಒಂದು ಜಿಲ್ಲೆಯ ರೈತರಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಯಾರ್ಯಾರು ಬೆಳೆ ಹಾನಿ ಪರಿಹಾರ ಇನ್ನೂ ಕೂಡ ನೀವು ಪಡ್ಕೊಂಡಿಲ್ಲ ಬೆಳೆ ವಿಮೆಯನ್ನ, ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದನ್ನ ಹೇಗ್ ಪಡ್ಕೊಳ್ಳೋದು, ಎಷ್ಟು ಹಣ ಜಮಾ ಆಗ್ತಾ ಇದೆ, ಈಗಾಗಲೇ ಎಷ್ಟು ಕಂತುಗಳು ರಿಲೀಸ್ ಆಗಿದೆ, ಎಷ್ಟು ಹಣ ರಿಲೀಸ್ ಆಗಿದೆ, ಎಷ್ಟು ರೈತರಿಗೆ ಬಂದಿದೆ, ಯಾವ ಜಿಲ್ಲೆಯ ರೈತರಿಗೆ ಬಂದಿದೆ, ಯಾವ ಜಿಲ್ಲೆಯ ರೈತರಿಗೆ ಬರೋದಿದೆ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದು ಎಕರೆಗೆ ಎಷ್ಟು ಹಣ ಸಿಗ್ತಾ ಇದೆ, ಯಾವ ಬೆಳೆಗೆ ಎಷ್ಟು ಹಣ ಸಿಗ್ತಾ ಇದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರ, ಸುಮಾರು ಮೂವತ್ತ್ ಮೂರು ಸಾವಿರದ ಏಳುನೂರು ರೈತರಿಗೆ ಮೊದಲನೇ ಹಂತದಲ್ಲಿ ಆ ಈ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗಿರ್ತಕ್ಕಂಥದ್ದು. ಹೌದು, ಜಮಾ ಆಗ್ತಾ ಇದೆನೂ ಕೂಡ. ಆ ಈಗಾಗಲೇ ಸುಮಾರು ಆ ಆರುನೂರು ಕೋಟಿ ಹಣ ಜಮಾ ಆಗಿದೆ, ಅಂದ್ರೆ ಬಿಡುಗಡೆ ಆಗಿದೆ. ಆರ್ನೂರು ಕೋಟಿ ಹಣ ಏನಿದೆಯಲ್ಲ ಸಬ್ಸಿಡಿ ಹಣ, ಅದನ್ನ ರಿಲೀಸ್ ಮಾಡ್ಕೊಂಡಿರ್ತಕ್ಕಂಥದ್ದು ರೈತರಿಗೆ ಬೆಳೆ ಹಾನಿ ಪರಿಹಾರ ಕೊಡ್ಲಿಕ್ಕೆ. ಸೊ ಬಹಳಷ್ಟು ಕಡೆ ಬೆಳೆ ಹಾನಿಯಿಂದಾಗಿ ರೈತರು ಬಳಲ್ತಾ ಇದ್ದಾರೆ. ಸೊ ಸಾಕಷ್ಟು ರೈತರು ತಮ್ಮ ಬೆಳೆಗಳನ್ನ ನಾಶ ಪಡ್ಕೊಂಡಿದ್ ನಾಶ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿ ಸಾಕಷ್ಟು ಕಡೆ ಬೆಳೆ ಹಾನಿ ಆಗಿದೆ. ಅದಕ್ಕೋಸ್ಕರ ಸರ್ಕಾರ ಪರಿಹಾರವನ್ನ ಕೊಡ್ತಾ ಇದೆ. ಹಾಗಾದ್ರೆ ಈಗಾಗಲೇ ಆ ಇದಕ್ಕಿಂತ ಮುಂಚೆ ನಿಮಗೆ ಹವಾಮಾನ ಆಧಾರಿತ ಬೆಳೆ ವಿಮೆ ಸಿಗಿತ್ತು. ಆ ಒಂದು ಬೆಳೆ ವಿಮೆಯನ್ನ ಪಡ್ಕೊಳ್ಳಿಕ್ಕೆ ವಿಮಾ ಕಂಪನಿಗಳು ಕೂಡ ನಿಮಗೆ ಬಹಳಷ್ಟು ಆ ಕಾಟವನ್ನ ಕೊಟ್ಟಂಗಾಗಿತ್ತು. ಯಾಕಂದ್ರೆ ಹಣ ಸರಿಯಾಗಿ ಜಮಾ ಮಾಡಿರ್ಲಿಲ್ಲ, ಒಂದು ಕಂತು ವೈಸ್ ಕೊಟ್ಟಿದ್ದೆ ಆದ್ರೆ ಇನ್ನೊಂದು ಕಂತುಗಳನ್ನ ಲೇಟ್ ಮಾಡ್ತಾ ಇತ್ತು, ಸರಿಯಾಗಿ ಹಣವನ್ನ ಜಮಾ ಮಾಡ್ತಿರ್ಲಿಲ್ಲ. ಕೆಲವೊಂದಿಷ್ಟು ರೈತರಿಗೆ ಜಮಾ ಮಾಡಿ ಇನ್ನು ಹಲವಾರು ರೈತರಿಗೆ ಪೆಂಡಿಂಗ್ ಉಳಿಸಿತ್ತು. ಹಾಗಾಗಿ ರೈತರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಆ ವಿಮಾ ಕಂಪನಿಗಳು ಏನಾದ್ರೂ ನಮಗೆ ಹಣ ಜಮಾ ಮಾಡ್ಲಿಕ್ಕೆ ಲೇಟ್ ಮಾಡಿದ್ದೆ ಆದ್ರೆ, ತಡ ಮಾಡಿದ್ದೆ ಆದ್ರೆ ಅದನ್ನ ಬಡ್ಡಿ ಹಾಕಿ ನಮ್ಗೆ ಕೊಡ್ಬೇಕಂತ ಒಂದು ಪ್ರಶ್ನೆಯನ್ನ ಇಟ್ಟಿದ್ರು. ಹೌದು, ಬಹಳಷ್ಟು ಕಡೆ ನೋಡಿ ಈಗ ಆ ವಿಮಾ ಕಂಪನಿಗಳಾಗಿರ್ಲಿ ಅಥವಾ ಬ್ಯಾಂಕ್ಗಳಾಗಿರ್ಲಿ, ಯಾವುದೇ ರೀತಿ ಸರ್ಕಾರಿ ಆಗಿರ್ಲಿ ಅಥವಾ ಆ ಖಾಸಗಿ ಒಂದು ಬ್ಯಾಂಕ್ಗಳಾಗಿರ್ಲಿ, ಈಗ ಯಾವುದೇ ರೀತಿ ನಾವು ಹಣ ತುಂಬಲಿಕ್ಕೆ ಲೇಟ್ ಮಾಡಿದ್ರೆ ನಮ್ಮಿಂದ ಬಡ್ಡಿಯನ್ನ ವಿಧಿಸಿ ಹಣವನ್ನ ಪಡ್ಕೊಳ್ಳುತ್ತೆ. ಅದೇ ರೀತಿ ಇಲ್ಲಿ ರೈತರು ಕೂಡ ಮೈಂಡ್ ಯೂಸ್ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಹೌದು, ಆ ವಿಮಾ ಕಂಪನಿಗಳು ನಮ್ಮ ಖಾತೆಗಳಿಗೆ ಹಣ ಜಮಾ ಮಾಡೋದು ಲೇಟ್ ಮಾಡಿದ್ದೆ ಆದ್ರೆ, ತಡ ಮಾಡಿದ್ದೆ ಆದ್ರೆ ನಮಗೆ ಬಡ್ಡಿ ಸಮೇತವಾಗಿ ಬಡ್ಡಿಯನ್ನ ಹಾಕಿ ನಮಗೆ ಹಣವನ್ನ ಜಮಾ ಮಾಡ್ಬೇಕು ಅಂತಕ್ಕಂತಹ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ತದನಂತರ ವಿಮಾ ಕಂಪನಿಗಳು ಸ್ಪೀಡ್ ಆಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡಿದ್ವು. ಈಗ ಸದ್ಯಕ್ಕೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದ್ದು, ಆ ಎಕರೆಗೆ ಎಂಟು ಸಾವಿರದ ಐದುನೂರ ಆಗಿರ್ಲಿ, ಏಳು ಸಾವಿರದ ಐದುನೂರ ಆಗಿರ್ಲಿ, ಹತ್ತು ಸಾವಿರದ ಐದುನೂರು ಆಗಿರ್ಲಿ, ಈ ರೀತಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಬೆಳೆ ಹಾನಿ ಆಗಿರ್ತಕ್ಕಂತಹ ಒಂದು ಹೊಲ ಗದ್ದೆಗಳು, ಆ ಜಮೀನುಗಳು ಸರ್ಕಾರದ ಗಮನಕ್ಕೆ ಬಂದಿರೋದಿಲ್ಲ. ಅಂತಹ ರೈತರು ಏನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ಬೆಳೆ ಹಾನಿ ಆಗಿರ್ತಕ್ಕಂತಹ ಒಂದು ಜಮೀನುಗಳು ಸರ್ಕಾರದ ಗಮನಕ್ಕೆ ಬಂದ್ ಬರದೇ ಹೋಗಿದ್ದೆ ಆದ್ರೆ ನೀವೇ ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ.
ಏನೂ ಇಲ್ಲ, ಒಂದು ಫೋಟೋವನ್ನ ತೆಗೆದುಕೊಳ್ಳಿ ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನ. ಅದೇ ರೀತಿಯಾಗಿ ಜಿ ಪಿ ಎಸ್ ನ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಳಿ, ಲೊಕೇಶನ್ ಅನ್ನ. ಅದನ್ನ ನೀವೇನ್ ಮಾಡ್ಬೇಕು, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಿ, ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಭೇಟಿ ನೀಡಿ, ಈ ರೀತಿ ಆಗಿದೆ, ನಮಗೂ ಕೂಡ ಬೆಳೆ ಪರಿಹಾರ ಹಣ ಸಿಗ್ಬೇಕು, ಇದಕ್ಕೆ ನಾವೇನ್ ಮಾಡ್ಬೇಕು ಅಂತಕ್ಕಂತಹ ಬೇಡಿಕೆಯನ್ನ ಇಡಬೇಕು. ಅವರು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ, ಫೋಟೋ ಕೂಡ ಚೆಕ್ ಮಾಡ್ತಾರೆ. ಅವರು ಮುಂದಿನ ಅಧಿಕಾರಿಗಳಿಗೆ ಈ ಒಂದು ಮಾಹಿತಿಯನ್ನ ತಿಳಿಸಿ ಆದಷ್ಟು ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ನಿಮಗೆ ಯಾರಾದ್ರೂ ಪರಿಚಯ ಇದ್ರೆ ಮತ್ತಷ್ಟು ಬೆಟರ್, ಆದಷ್ಟು ಬೇಗನೆ ಕೆಲಸ ಆಗತ್ತೆ, ಅಷ್ಟು ನೀವು ಮಾಡ್ಬೋದು. ಇನ್ನು ಬೆಳೆ ಹಾನಿ ಪರಿಹಾರ ಈಗ ಆ ಕಲಬುರಗಿ ಜಿಲ್ಲೆ ಆಗಿರ್ಲಿ, ಹಾಸನ ಆಗಿರ್ಲಿ, ಅದೇ ರೀತಿಯಾಗಿ ಆ ಧಾರವಾಡ ಆಗಿರ್ಲಿ, ಅದೇ ರೀತಿಯಾಗಿ ಮಂಗಳೂರು, ಚಿಕ್ಕಮಗಳೂರು ಆಗಿರ್ಲಿ, ಅದೇ ರೀತಿಯಾಗಿ ಆ ಮಂಡ್ಯ ಆಗಿರ್ಲಿ, ಈ ಒಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಈಗಾಗಲೇ ಜಮಾ ಆಗ್ತಾ ಇದೆ. ಆ ಇನ್ನೂ ಒಂದು ಮೊದಲೇ ಹಂತದಲ್ಲಿ ಹೇಳಿದೀನಿ, ಮೂವತ್ತ್ ಮೂರು ಸಾವಿರದ ಏಳುನೂರು ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇದೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಹಣ ಜಮಾ ಆಗೇ ಆಗತ್ತೆ. ಸೊ ನೋಡಿ, ಬೆಳೆ ಹಾನಿ ಪರಿಹಾರದ ಬಗ್ಗೆ ಇಷ್ಟು ಮಾಹಿತಿ ಇತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.